ಹೊಳೆಹೊನ್ನೂರು ಹೋಬಳಿಯ ಮಲ್ಲಿಗೇನಹಳ್ಳಿಯ ರೈತರ ಮೇಲೆ ಅರಣ್ಯ ಇಲಾಖೆ ಸುಳ್ಳು ಪ್ರಕರಣ ದಾಖಲು ಮಾಡಿದೆ. ರೈತರ ಜಮೀನನ್ನು ಕಸಿದುಕೊಂಡು ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡಿದ್ದಾರೆ ಅಂತ ಆರೋಪಿಸಿ shivamoggaದಲ್ಲಿ ರೈತರು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕಿ Sharada Puryanaik ಮತ್ತು ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಪಾಲ್ಗೊಂಡಿದ್ದರು. ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ದ ರೈತರ ವಿರುದ್ಧ ಅರಣ್ಯ ಇಲಾಖೆಯ ಈ ನಡೆ ಸರಿಯಲ್ಲ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಕಿಡಿಕಾರಿದರು.
ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಅರಣ್ಯ ಇಲಾಖೆಗೆ, ರೈತರ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ,
ಸರ್ಕಾರದವರು ಬಾಯಿ ಬಂದಾಗೆ ಅದು ಏನು ಅವರಿಗೆ ಒಂದು ಏನ್ ಒಂದು ಕಾನೂನು ರೂಪಿಸಿದಾಗ ಬಾಯಿ ಮುಚ್ಕೊಂಡಿರ್ತಾರೆ. ಇದೇ ನಮ್ಮ ಉಪಮುಖ್ಯಮಂತ್ರಿಗಳು ಲೋಕಸಭಾ ಚುನಾವಣೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಮಾತ್ರ ಒಕ್ಕಲೆಬ್ಬಿಸಿದ್ರೆ ನಾವು ಸುಮ್ಮನೆ ಬಿಡೋದು ಅಂತ ನೆನಪಿದೆ, ನಿಮ್ಮೆಲ್ಲರಿಗೂ ನೆನಪಿರ್ಬೋದು.
ಮಂತ್ರಿಗಳಿಗೆ ಏನ್ ಕುಲಬ್ ಏನ್ ಕುಲಬ್.
ಕೊಟ್ಟಿ ಮಂಜೂರು ಮಾಡಿದ್ರೆ ಅದು ರದ್ದು ಮಾಡಬೇಕು ಅಂತ ಹೇಳಿದ್ದೆ. ನೀವೇನು ಮೋಸ ಮಾಡಿದಿರಾ? ವಂಚನೆ ಮಾಡಿದಿರಾ? ಸುಳ್ಳು ಹೇಳಿದಿರಾ? ಹಂಗಾಗಿ ಅರಣ್ಯ ಅಧಿಕಾರಿಗಳು ಅರ್ಜಿ ಹಾಕಿರುವ ಕೇಸು ಸೆಕ್ಷನ್ ನೂರ ಎಂಟು ಕೆ ಡಿಯಲ್ಲಿ ಊರ್ಜಿತ ಆಗೋಲ್ಲ. ಒಂದು ಭೂ ಕಂದಾಯ ನಿಯಮದ.
ಬೆಳಗ್ಗೆ ನಮ್ಮ ಜಗದೀಶ್ ಗೌಡರು ಮತ್ತೆಲ್ಲ ನಮ್ಮ ಹೊಳೆನೂರು ಭಾಗದ ಮುಖಂಡರು.
ಇವತ್ತು bhadravathi ತಾಲೂಕು ಆನ್ವೇರಿ ಭಾಗದ ಹೊಳೆಹೊನ್ನೂರು ಹೋಬಳಿಯ ಆನ್ವೇರಿ ಭಾಗದ ಸುಮಾರು ಇಪ್ಪತ್ತು ಮೂವತ್ತು ಹಳ್ಳಿಗಳಲ್ಲಿ ಅರಣ್ಯ ಇಲಾಖೆಯವರು ದೌರ್ಜನ್ಯದಿಂದ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಏನು ಬಡ ಸಾಗುವಳಿದಾರರು ರೈತರನ್ನ ಇವತ್ತು ಒಕ್ಕಲು ಬರ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಬಾ ಬಾ ಎಲ್ಲ ಜನರ ಹತ್ರನೂ ಕೂಡ ಸಾಗುವಳಿ ಹಕ್ಕುಪತ್ರ ಇದ್ದಾವೆ. ಸಾಗುವಳಿ ಹಕ್ಕುಪತ್ರ ತೋರ್ಸಕ್ಕೆ ಹೋದರೆ ಒಬ್ಬ ಅರಣ್ಯಾಧಿಕಾರಿ, ಮಾವಿನಕಟ್ಟೆ ಆರ್ ಎಫ್ ಒ ಅಂತ ಹೇಳಿ ಅರಣ್ಯಾಧಿಕಾರಿ ನೀನು ಸಾಗುವಳಿ ಚೀಟಿ ತಗೊಂಡು ಹೋಗೋ ಅಂತಾರಂತೆ ಏಕವಚನದಾಗೆ. ಸಾಗುವಳಿ ಚೀಟಿ ಕೊಟ್ಟರೆ ಯಾರು?
ನಾವು ಕೊಟ್ಟು ಬರ್ಕೊಂಡಿದೀವ ಸಾಗುವಳಿ ಚೀಟಿನ. ಸಾಗುವಳಿ ಚೀಟಿ ಕೊಟ್ಟಿದ್ದು ಸರ್ಕಾರ, ಸಾಗುವಳಿ ಚೀಟಿ ಕೊಟ್ಟಿದ್ದು ಕಂದಾಯ ಇಲಾಖೆ, ಸಾಗುವಳಿ ಚೀಟಿ ಕೊಟ್ಟಿದ್ದು ಸರ್ಕಾರ.
ದಯಮಾಡಿ ಯಾರು ಗಲಾಟೆ ಮಾಡಬೇಡಣ ಪ್ಲೀಸ್. ಎರಡು ನಿಮಿಷ ಸಮಾಧಾನ ಕೂತ್ಕೊಳ್ರಿ ಎಲ್ರು.
ಅಧಿಕೃತವಾದಂಥ ಸಾಗುವಳಿ ಹಕ್ಕುಪತ್ರವನ್ನು ಮಾನ್ಯ ಮಾಡದೆ ಹೋದರೆ ಯಾರು ಮಾನ್ಯ ಮಾಡೋರು? ನೀನು ಸರ್ಕಾರದ ಅಧಿಕಾರಿ ಅಲ್ವಾ ನೀನು? ನಾನು ಅದಕ್ಕೆ ಸರ್ಕಾರಕ್ಕೆ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ, ನೀವು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಹದ್ಬಸ್ನಲ್ಲಿಡಿ. ಅರಣ್ಯ ಮಂತ್ರಿಗಳೇ, ನೀವು ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ರೈತರನ್ನ ಒಕ್ಕಲು ಎಬ್ಬರಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಿರಿ. ಹದಿನೈದನೇ ಇಸ್ವಿಯಿಂದ ಈಚೆ ಮಾಡಿದಂಥ ರೈತರು ಮಾತ್ರ ನಾವು ಜಾಸ್ತಿ ಇರತಕ್ಕಂಥವ್ರು ಅಂತದ್ದು ಹೇಳಿದಿರಿ. ಆದರೆ ಇವರು ಸುಮಾರು ಮೂವತ್ತು ನಲವತ್ತು ವರ್ಷ ಇರ್ತಕ್ಕಂಥ ಸಾಗುವಳಿ ಮಾಡಿರ್ತಕ್ಕಂಥ ರೈತರನ್ನು ಕೂಡ ಒಕ್ಕಲೆಬ್ಬರಿಸ್ತಾ ಇದ್ದಾರೆ. ಸಾಗುವಳಿ ಚೀಟಿ ಕೊಟ್ಟರ ಮೇಲೆ ಹೋಗ್ರಿ ಅರಣ್ಯ ಇಲಾಖೆ ಅಧಿಕಾರಿಗಳೇ, ಯಾರು ಕಂದಾಯ ಇಲಾಖೆ ಕೊಟ್ಟಿದ್ದಾರೆ, ಯಾರು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಅವ್ರ ಮೇಲೆ ನೀವು ಕೇಳಿ, ಅವ್ರ ಮೇಲೆ ಕೇಸ್ ಹಾಕಿ. ರೈತರ ಮೇಲೆ ಕೇಸ್ ಹಾಕ್ತಾ ಇದ್ದೀರಿ. ಇವತ್ತು ರೈತರಿಗೆ ಕೇಸ್ ಹಾಕ್ತೀವಿ, ನಾವು ಕತ್ಕೊಂಬಂದಿದೀವ. ತಾಲೂಕು ಕಚೇರಿ ಸಾಗುವಳಿ ಚೀಟಿ ಕತ್ಕೊಂಬಂದಿದ್ದೀವಿ ನಾವು. ಬಹಿರಂಗವಾಗಿ ತಹಸೀಲ್ದಾರರು ಮಹಾಜರು ಮಾಡಿ ಇಪ್ಪತ್ತ್ ಮೂವತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ ಅಂತೇಳಿ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಿಂದೆ ಎಂಬತ್ತರ ಚಳವಳಿಯಲ್ಲಿ ಎಂಬತ್ತೆರಡರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ದರ್ಪದಿಂದ ರೈತರಿಗೆ ಅವಹೇಳನ ಮಾತಾಡಿದ್ರಿಂದ ನಾಲ್ಕು ಸಮುದ್ರದಲ್ಲಿ ಮೂರು ಜನ ಪ್ರಾಣ ಕಳ್ಕೊಳ್ತಕ್ಕಂಥ ಕೆಲಸ ಆಯಿತು. ಇವತ್ತು ಕೂಡ ಅರಣ್ಯ ಇಲಾಖಾಧಿಕಾರಿಗಳು ರೈತರಿಗೆ ಅವ ಅವಹೇಳನವಾಗಿ ಮಾತಾಡಿದರೆ ಮತ್ತೆ ದೊಡ್ಡ ಹೋರಾಟ ಆಗುತ್ತೆ. ಎಂಬತ್ತನೇ ಇಸ್ವಿಯ ಹೋರಾಟ ಮತ್ತೆ ಪ್ರಾರಂಭ ಆಗುತ್ತೆ. ರೈತರೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಅದನ್ನ ನೀವೇನು ಯಾವ ರೀತಿ ಕೋರ್ಟ್ನಲ್ಲಿ ಬಗೆಹರಿಸ್ತೀರೋ, ಕೋರ್ಟ್ ಹೇಳ್ತೀರೋ, ನಾವು ನಮ್ಮದೇ ಆದಂಥ ಕೋರ್ಟ್ನಲ್ಲಿ, ಬಡವ್ರ ಕೋರ್ಟ್ನಲ್ಲಿ ನಾವು ಸಾಗು ಮಾಡ್ಕೊಂಡ್ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಸಾಗುವಳಿ ಬಿಡಲ್ಲ, ನಮ್ಮ ಜಮೀನು ನಾವು ಬಿಟ್ಕೊಡಲ್ಲ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಸ್ಪಷ್ಟ ಮಾಡ್ತಾ ಇದ್ದೀವಿ. ಇವತ್ತು ಅರಣ್ಯ ಮಂತ್ರಿಗಳು ತತ್ಕ್ಷಣದಿಂದ ಏನು ಬಗರುಕು ಸಮಸ್ಯೆಗೆ ಮತ್ತೊಂದು ಎಲ್ಲ ಜನಪ್ರತಿನಿಧಿಗಳ ರೈತ ಮುಖಂಡರ ಸಭೆ ಕರೆದು ಇತಿ ಇತಿಶ್ರೀ ಹಾಡಬೇಕು ಅಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಇವತ್ತು ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ ಹೊಳೆಹೊನ್ನೂರು ಹೋಬಳಿಯಲ್ಲಿ ಕಳೆದ ಒಂದು ನಾಲ್ಕೈದು ದಿವಸದಿಂದ ರೈತರಿಗೆ ಒಂದು ರೀತಿಯ ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ.
ಸಭೆ ಮುಂದರಿಬೇಕು, ಎಲ್ಲರೂ ಕೂತ್ಕೋಬೇಕಣ್ಣ, ದಯಮಾಡಿ ಕೂರ್ರಿ.
ಫಾರೆಸ್ಟ್ ಇಲಾಖೆಯವರು ಫಸ್ಟು ಎಲ್ಲ ಕಡೆಗೂ ಹೋಗ್ಬಿಟ್ಟು ಟ್ರೆಂಚ್ ಹೊಡಿತೀವಿ ಅಂತೇಳಿ ಹೋಗ್ತಾರೆ. ಅದು ಹೋಗಬೇಕಾದ ಸಂದರ್ಭದಲ್ಲಿ ಅವ್ರುಗಳು ನಾವು ನನ್ನ ಫೋನಲ್ಲಿ ನಾನು ಸಂಪರ್ಕ ಮಾಡ್ತೀನಿ ಡಿ ಎಫ್ ಅವ್ರ ಹತ್ರ, ಇಲ್ಲ ನಾನು ಓಡಾಡಿ ನೋಡ್ಕೊಂಡು ಬರ್ತೀನಿ ಅಷ್ಟೇ ಮೇಡಮ್, ಬೇರೆ ಏನೂ ಇಲ್ಲ ಇಲ್ಲಿ. ಸರಿ, ಪ್ರತಿ ವರ್ಷ ಅವರ ಜಮೀನಿಗೆ ಅವ್ರು ಸಿಪಿಟಿ ಹೊಡ್ಕೊಂಡು ಅರಣ್ಯನ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಸಹಜ ಇರುತ್ತೆ ಬಿಡು ಅಂತ ನಾನು ಅಂದ್ಕೊಂಡ್ರೆ, ಅವರು ಇನ್ನೊಂದು ರೀತಿಯಲ್ಲಿ ಅದನ್ನು ಕಂದಾಯ ಇಲಾ ಕಂದಾಯ ಇಲಾಖೆಗೆ ರೈತರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಯಾವತ್ತೋ ಇಂಡೀಕರಣ ಮಾಡ್ಕೊಂಡಿರೋದನ್ನು ಓಪನ್ ಮಾಡಿಕೊಂಡು ಇವತ್ತು ಅದೆಲ್ಲ ನಮ್ಮ ಫಾರೆಸ್ಟ್ ಲ್ಯಾಂಡು, ನಿಮ್ಮ ರೈತರಿದ್ದಾರೆ, ನಮ್ಮ ರೈತರುಗಳಿಗೆಲ್ಲ ಕಂದಾಯ ಇಲಾಖೆ ಮೂಲಕ ಅವರು ನೋಟಿಸ್ ಕೊಡಿಸ್ತಕ್ಕಂಥ ಒಂದು ನಿಜಕ್ಕೂ ಒಂದು ರೀತಿಯ ಅಧಿಕಾರಿಗಳ ಉದ್ದಟತನ.
ಮಳೆ ಜೋರಾದ ಮಳೆ ಏನಿಲ್ಲ, ದಯಮಾಡಿ ಎಲ್ಲರೂ ಕೂರ್ರಿ, ಯಾರು ಹೇಳೋದು ಬೇಡ ಮೇಲೆ.
ನಾವು ಮಾ ಫೋನಲ್ಲಿ ಮಾತನಾಡಿದ್ರೆ ಅವ್ರು ಹೇಳ್ತಕ್ಕಂಥದ್ದು ನಮಗೆ ನಂಬರ್ಸ್ ಆಫ್ ಕೇಸ್ ಆಗಬೇಕು ಅಷ್ಟೇ. ನಂಬರ್ಸ್ ಆಫ್ ಕೇಸ್ಗಳಿಗೋಸ್ಕರ ರೈತರನ್ನ ಭಯಭೀತರನ್ನಾಗಿ ಗೊಳಿಸ್ತಕ್ಕಂಥದ್ದು ಯಾವ ನ್ಯಾಯ ಇದೆ? ಅವ್ರು ಇರ್ತಕ್ಕಂಥ ಅರಣ್ಯವನ್ನು ನೀಟಾಗಿ ಉಳಿಸ್ಕೊಂಡ್ರೆ ಸಾಕಾಗಿದೆ. ಇವಾಗಲೂ ಸಹ ನಮ್ಮ ಈ ಭಾಗದಲ್ಲೆಲ್ಲ ಆನೆಗಳ ದಾಳಿ ಆಗ್ತಾ ಇದೆ. ಯಾಕೆ? ಆನೆಗೆ ಒಳಗಡೆ ಆಹಾರ ಸಿಗ್ತಾ ಇಲ್ಲ, ಕಾಡಿಲ್ಲ. ಒಳಗಡೆ ದಟ್ಟವಾದ ಕಾಡು ಏನಾಗಿದ್ದಾವೆ, ಅಲ್ಲಿ ಅವರು ಬಿದಿರು ಬೆಳೆದ್ರೆ ಆನೆಗಳಿಗೆ ಆಹಾರ ಅದು ಅಲ್ಲೇ ಇರುತ್ತೆ. ಅದನ್ನೆಲ್ಲ ಅವರು ಧಿಕ್ಕರಿಸಿ ಇವತ್ತು ರೈತರ ಮೇಲೆ ನೇರವಾಗಿ ಪ್ರಹಾರ ಮಾಡ್ತಕ್ಕಂಥದ್ದನ್ನು ನಾವೆಲ್ಲರೂ ವಿರೋಧಿಸ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ರೈತರನ್ನ ನಾವು ಒಕ್ಲೆಬ್ಸಕ್ಕೆ ಬಿಡೋದಿಲ್ಲ ಅಂತ ಹೇಳಕ್ಕೆ ಹೇಳ್ತಾ ಇದ್ದೀನಿ. ಇದನ್ನು ನಮ್ಮ ಮಾನ್ಯ ಸಚಿವರ ಗಮನಕ್ಕಿದೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸಂಸದರ ಗಮನಕ್ಕಿದೆ, ಎಲ್ಲರ ಗಮನಕ್ಕೂ ಸಹ ತೆಗೆದುಕೊಂಡು ಬಂದಿದ್ದೀವಿ. ನನ್ನ ಕ್ಷೇತ್ರದ ವ್ಯಾಪ್ತಿಯ ರೈತರನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಲ ಒಕ್ಲಪ್ಸಕ್ಕೆ ಬಿಡೋದಿಲ್ಲ ಅಂತ ಹೇಳ್ತೀನಿ.
ಈ ಸಣ್ಣ ಮಳೆಗೆಲ್ಲ ಎದುರಂಗಿಲ್ಲ, ಬರಪ್ಪ.
ರೈತರ ಪರ ಹೋರಾಟಕ್ಕೆ ನಾವು ಕೇಳೋದು ಇಷ್ಟೇ,
ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಶಾರದಾ ಪುರ್ಯನಾಯ್ಕರು ಹಾಗೂ ಎಚ್ ಆರ್ ಬಸವರಾಜ್ ಮಾತಾಡ್ತಾರೆ.
ಬಗರುಕುಮಲ್ಲಿ ಫಾರ್ಮ್ ನಂಬರ್ ಐವತ್ತು ಐವತ್ಮೂರಲ್ಲಿ ಪಾಣಿಯನ್ನು ಪಡೆದು ಆ ನಿಟ್ಟಿನಲ್ಲಿ ಬಂದಂಥ ಎಲ್ಲ ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಎಲ್ಲರೂ ರೈತ.
ಯಾವುದೇ ಕಾರಣಕ್ಕೂ ಈ ಅನ್ಯಾಯವನ್ನು ಸಹಿಸೋದಿಲ್ಲ. ಪಕ್ಷಾತೀತವಾಗಿ ನಾವು ಹೋರಾಟಕ್ಕೆ ಇಳಿತೇವೆ. ಭಾರತದ ಬೆನ್ನೆಲುಬು ಅಂದರೆ ಅಲ್ಲಿನ ಹಳ್ಳಿಗಳು, ಏಳು ಲಕ್ಷ ಹಳ್ಳಿಗಳಿದೆ. ಶೇಕಡ ಎಪ್ಪತ್ತು ಪರ್ಸೆಂಟಷ್ಟು ಹಳ್ಳಿಗಳಲ್ಲಿ ನಮ್ಮ ರೈತರಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಹೊಳೆಹೊನ್ನೂರು ಭಾಗದಲ್ಲಿ ಆಗುವಂಥ ರೈತರಿಗೆ ಆಗುವಂಥ ಅನ್ಯಾಯವನ್ನು ನಾವು ಖಂಡಿಸ್ತೇವೆ ಹಾಗೂ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿ ಹೋರಾಡ್ತೇವೆ.